ಎಲ್ಲರಿಗೂ ನಮ ನನ್ನ ಹೆಸರು ಗೌತಮ್. ನಾನು ಈ ವಿಡಿಯೋದಲ್ಲಿ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ರಸಪ್ರಶ್ನೆ ಟ್ರಯಲ್ ರೌಂಡ್ ಆಡುವುದು ಹೇಗೆ ಎಂದು ತಿಳಿಸಿಕೊಡುತ್ತೇನೆ. ಮೊದಲಿಗೆ ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ಗೆ ಬಂದು ವಿದ್ಯಾವಾಹಿನಿ ಪೋರ್ಟಲ್ ಎಂದು ಟೈಪ್ ಮಾಡಿ. ನಂತರ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ವಿದ್ಯಾವಾಹಿನಿ ಮೇಲೆ ಕ್ಲಿಕ್ ಮಾಡಿ. ನಂತರ ರಸಪ್ರಶ್ನೆ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಮೇಲೆ ಕ್ಲಿಕ್ ಮಾಡಿ. ಮತ್ತೊಮ್ಮೆ ಕ್ಲಿಕ್ ಮಾಡಿ. ನಂತರ ಬಲಬದಿಗೆ ಕಾಣುವ ಈ ಮೂರು ಗೆರೆಗಳ ಮೇಲೆ ಕ್ಲಿಕ್ ಮಾಡಿ ರಸಪ್ರಶ್ನೆ ಸ್ಪರ್ಧೆಯ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಲಾಗಿನ್ ಮಾಡಿ ಎಂದು ಬರುತ್ತದೆ. ಇಲ್ಲಿ ನೀವು ಟ್ರಯಲ್ ರೌಂಡ್ ಎಂದು ಸೆಲೆಕ್ಟ್ ಮಾಡಿ ಎಸ್ ಎ ಟಿ ಎಸ್ ವಿದ್ಯಾರ್ಥಿ ಗುರುತಿನ ಸಂಖ್ಯೆ ಮತ್ತು ವಿದ್ಯಾರ್ಥಿಯ ಗುಪ್ತ ಸಂಖ್ಯೆಯನ್ನು ನಮೂದಿಸಿ. ನಂತರ ಸಲ್ಲಿಸುವ ಮೇಲೆ ಕ್ಲಿಕ್ ಮಾಡಿ. ಈಗ ಸಲ್ಲಿಸುವ ಮೇಲೆ ಕ್ಲಿಕ್. ಇಲ್ಲಿ ವಿದ್ಯಾರ್ಥಿಯ ವಿವರಗಳು ಕಂಡುಬರುತ್ತವೆ. ಇದೆಲ್ಲವನ್ನು ಓದಿಕೊಂಡು ರಸಪ್ರಶ್ನೆ ಪ್ರಾರಂಭಿಸಿ ಮೇಲೆ ಕ್ಲಿಕ್ ಮಾಡಿ. ಈಗ ಇಲ್ಲಿ ನಿಮಗೆ ಪ್ರಶ್ನೆಗಳು ಕಂಡುಬರುತ್ತವೆ. ಅದರ ಕೆಳಗೆ ನಾಲ್ಕು ಉತ್ತರಗಳು ಕಾಣಿಸುತ್ತವೆ. ಇದರಲ್ಲಿ ಸರಿಯಾದ ಉತ್ತರಕ್ಕೆ ಟ್ಯಾಪ್ ಮಾಡಿ, ಸೇವ್ ಮೇಲೆ ಕ್ಲಿಕ್ ಮಾಡಿ. ಇದೇ ತರಹ ಮೂವತ್ತು ಪ್ರಶ್ನೆಗಳು ಕಂಡುಬರುತ್ತವೆ. ಇದೆಲ್ಲದಕ್ಕೂ ಸರಿಯಾಗಿ ಓದಿಕೊಂಡು ವೇಗವಾಗಿ ಉತ್ತರಿಸಲು ಪ್ರಯತ್ನಿಸಿ. ಕಡಿಮೆ ಸಮಯದಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.